ನಮ್ಮ ಭೀಮಸೇನ್ ಸಿಂಧೆಯವರವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಇವತ್ತು ನಮ್ಗೆ ಸೋತಿರ್ಬೋದು, ಆದ್ರೆ ಆ ಕ್ಷೇತ್ರದಲ್ಲಿ ಅವರೇ ನಮ್ಮ ನಾಯಕರು ಅಂತೇಳಿ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ನಾವೆಲ್ಲ ಕೆಲಸವನ್ನು ಒಟ್ಟಿಗೆ ಮಾಡ್ತಾ ಇದ್ದಾರೆ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ, ಇದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ಇದು ಸರ್ವರಿಗೂ ಸಮಬಾಳು ಸಮಪಾಲು. ಎಲ್ಲ ವರ್ಗದ ಜನರನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬರ್ತದೆ, ಎಲ್ಲ ವರ್ಗದ ಜನರನ್ನ ಇವತ್ತು ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತದೆ. ಇವತ್ತು ನಿಮ್ಮ ಒಂದೇ ಜಿಲ್ಲೆಗೆ ಇವತ್ತು ನಾನೇನು ಇವತ್ತು ಭೂ- ಭೂಮಿ ಪೂಜೆಯನ್ನ ಮಾಡಿದ್ದೇವೆ, ಒಂದು ಶಂಕುಸ್ಥಾಪನೆಯನ್ನು ನಾವು ಮಾಡಿದ್ದೇವೆ. ಮಹರ್ ಏತವಾರಿ ನೀಜನೆ ಮಹರ್ ಏತ ನೀರಾವರಿ ಯೋಜನೆ ಹಾಗೂ ಔರಾ ತಾಲೂಕಿನ ಮೂವತ್ತಾರು ಕೆರೆಗಳ ತುಂಬುವ ಯೋಜನೆ, ಒಂದು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಹಣವನ್ನ.